ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Darshu Techie Kannada. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣಕ್ಕಾಗಿ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಈ ತಿಂಗಳು ಬರುತ್ತಾ ಇಲ್ವಾ ಅನ್ನೋದೇ ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಆಗಿದೆ. ಹಾಗೆಯೇ ಇಲ್ಲಿ ಮಾಧ್ಯಮದವರ ಜೊತೆ Lakshmi Hebbalkar ಅವರು ಮಾತಾಡಿರುವಂಥ ಮಾತೇನಿದೆ, ಇದು ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಆ ಮಾತುಗಳು ಏನು, ಆ ಮಾತಿನ ಹಿಂದೆ ಇರುವಂಥ ಮಹತ್ವ ಏನು, ಹಾಗೆ ಉಡಾಫೆ ಮಾತುಗಳ ಅಥವಾ ನಿಜವಾಗ್ಲೂ ನಿಮಗೆ ಹಣ ಬರುತ್ತಾ ಇಲ್ವಾ ಅಂತ ಅವರು ಸೂಚನೆ ಏನಾದರೂ ಕೊಟ್ಟಿದ್ದಾರಾ? ಈ ಒಂದು ಮಾತಿನ ಬಗ್ಗೆ ನಾನು ನಿಮಗೆ ಕ್ಲಾರಿಫಿಕೇಷನನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಹಾಗೆಯೇ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಈ ಒಂದು ವಿಡಿಯೋನ ನೋಡ್ತಿರುವಂಥ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಎಲ್ಲರೂ ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಒಂದು ವಿಡಿಯೋಗೆ ಇನ್ನೂ ಯಾರು ಲೈಕ್ನ ಮಾಡಿಲ್ಲ ನೋಡಿ, ಎಲ್ಲರೂ ಕೂಡ ತಪ್ಪದೆ ಲೈಕ್ನ ಮಾಡಿ. ಇದೇ ರೀತಿಯಂಥ ಎಲ್ಲ ಅಪ್ಡೇಟ್ಸು ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ ವೀಕ್ಷಕರೇ, ಈಗ ನಾನು ಟಾಪಿಕ್ ಕಡೆಗೆ ಬರೋದಾದರೆ, ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಈಗಾಗಲೇ ಬಂದು ತಲುಪಬೇಕಾಗಿತ್ತು, ಆದರೆ ಇನ್ನೂ ಕೂಡ ಬಂದು ತಲುಪಿಲ್ಲ. ನಿಮ್ಮೆಲ್ಲರ ತಲೆಯಲ್ಲಿ ಇರುವಂಥ ಪ್ರಶ್ನೆ ಏನು ಅಂತಂದ್ರೆ, ಈ ಒಂದು 15ನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದು ತಲುಪುತ್ತಾ ಇಲ್ವಾ ಅಂತ. ಇದೇ ಒಂದು ಪ್ರಶ್ನೆಯನ್ನ ಇಟ್ಟುಕೊಂಡು ಮಾಧ್ಯಮದವರು Lakshmi Hebbalkar ಅವ್ರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನ್ ಗೊತ್ತಾ, ಇಲ್ಲಿ ನೀವೀಗಾಗಲೇ ಹಿಂದೆ ಒಂದು ಮಾಧ್ಯಮದವ್ರ ಜೊತೆ ಒಂದು ಸಂಭಾಷಣೆಯನ್ನ ಮಾಡಿದಾಗ ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅದನ್ನ ಇನ್ನೊಂದು 4 ದಿನದಲ್ಲಿ ನಿಮ್ಮೆಲ್ಲರೂ ಖಾತೆಗೆ, ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಹೇಳಿದ್ರಿ. ಅಂದ್ರೆ ಒಂದು ನೀವೆಲ್ಲರೂ ನಂಬಿಕೆಯನ್ನ ಕೊಟ್ಟಿದ್ರಿ, ಈ ಒಂದು 15ನೇ ಕಂತಿನ ಹಣವನ್ನ ಜಮಾ ಮಾಡ್ತೇವೆ ಅಂತ ಒಂದು ವಿಶ್ವಾಸವನ್ನ ಕೊಟ್ಟಿದ್ರಿ. ಆದ್ರೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಹೇಳಿ ಒಂದು 6-7 ದಿನದ ಮೇಲೇನೆ ಆಯ್ತು, ಇನ್ನೂ ಕೂಡ ಹಣ ಯಾಕೆ ಜಮಾ ಆಗಿಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಈ ಒಂದು ಪ್ರಶ್ನೆ ಮಾಡಿರುವಂಥ ಸಂದರ್ಭದಲ್ಲಿ ಅವರು ಕೂಡ ಒಂದು ಉತ್ತರವನ್ನ ಕೊಡ್ತಾರೆ. ಇಲ್ಲಿ ಮಾಧ್ಯಮದವರಿಗೆ ಈ ಒಂದು ಮಾತು ಇಷ್ಟ ಆಗಿಲ್ಲ ಅಂತಾನೆ ಹೇಳ್ಬೋದು. ಇದಕ್ಕೆ ಒಂದು ರಿಯಾಕ್ಷನ್ ಕೂಡ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಒಂದು ಸಖತ್ತಾಗಿ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನು ಸಖತ್ ಅಂತ ಅಂದ್ರೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ನೋಡೋದಕ್ಕೆ. ಓಕೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಒಂದು 15ನೇ ಕಂತಿನ ಹಣ ಏನಿದೆ ಅದನ್ನ ಅವರು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅವ್ರು ಏನು ಹೇಳಿದ್ದಾರೆ, ಈ ಒಂದು 15ನೇ ಕಂತಿನ ಹಣವನ್ನ ನಾವು ಜಮಾ ಮಾಡ್ತೇವೆ, ಆದ್ರೆ ಲೇಟ್ ಆಗುತ್ತೆ. ಇಲ್ಲಿ ನಿಮಗೆ ಮಾಧ್ಯಮದವ್ರಿಗೆ ಅವರೇ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಏನು ಗೊತ್ತಾ, ನಿಮ್ಮ ಒಂದು ತಿಂಗಳ ಸಂಬಳ ಏನಿದೆ ನಿಮಗೂ ಕೂಡ ಕರೆಕ್ಟಾಗಿ ಬರುತ್ತಾ, ತಿಂಗಳ ತಿಂಗಳ ಕರೆಕ್ಟಾಗಿ ಬರುತ್ತಾ, ಒಂದೆರಡು ತಿಂಗಳು ಲೇಟ್ ಆಗೋದಿಲ್ವಾ ಅಂತ ಅವ್ರು ಕೇಳಿದಾಗ ಮಾಧ್ಯಮದವರು ಹೇಳಿದ್ದಾರೆ, ನಮಗೆ ತಿಂಗಳ ತಿಂಗಳ ಕರೆಕ್ಟು 2ನೇ ತಾರೀಕಿಂದ 5ನೇ ತಾರೀಕು ಒಳಗಡೆನೆ ನಮಗೆ ತಿಂಗಳಿಗೆ ಕರೆಕ್ಟಾಗಿ ಸಂಬಳವನ್ನು ಕೊಡ್ತಾರೆ ನಾವು ಮಾಡ್ತಿರುವಂಥ ಕೆಲಸಕ್ಕೆ ಅಂತ ಹೇಳಿದರೆ. ಆದರೆ ಇದಕ್ಕೆ ಉತ್ತರವನ್ನು Lakshmi Hebbalkar ಅವರು ಏನನ್ನ ಕೊಟ್ಟಿದ್ದಾರೆ ಅಂತಂದರೆ, ನಾವು ಸರ್ಕಾರದಲ್ಲಿ ಒಂದೊಂದು ಸಲ 2 ತಿಂಗಳಾದರೂ ಲೇಟ್ ಆಗುತ್ತೆ, 3 ತಿಂಗಳಾದರೂ ಲೇಟ್ ಆಗುತ್ತೆ, ಸರ್ಕಾರಿ ನೌಕರರಿಗೆ ಕೊಡುವಂಥ ಸಂಬಳ ಏನಿದೆ ಇದು ಲೇಟಾಗೇನೆ ಕೊಡ್ತೀವಿ ನಾವು, ಪ್ರತಿ ತಿಂಗಳೇನು ಕರೆಕ್ಟಾಗಿ ಹಣವನ್ನು ಜಮಾ ಮಾಡೋದಿಲ್ಲ ಅಂತ ಅವರು ಕೂಡ ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ಮಾಧ್ಯಮದವರು ಒಂದು ಅವರ ತಲೆಯಲ್ಲಿ ಒಂದು ಪ್ರಶ್ನೆ ಉಳ್ಕೊಳುತ್ತೆ, ಏನು ಅಂತ ಅಂದರೆ, ಸರ್ಕಾರದ ಕಡೆ ಹಣ ಖಾಲಿಯಾಗಿದೆಯಾ? ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕೋದಕ್ಕೆ ಏನು ವಿಶ್ವಾಸವನ್ನು ಕೊಟ್ಟಿದ್ರು, ಪ್ರತಿ ತಿಂಗಳು ನಾವು 2,000 ರೂಪಾಯಿ ಹಣ ತಪ್ಪದೆ ಹಾಕ್ತೇವೆ ಅಂತ, ಈ ಒಂದು ಹಣ ಏನಾದರೂ ಖಾಲಿಯಾಗಿದೆ, ಅದಕ್ಕೆ ಅವರು ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರಾ, ನಾವು ವಿಶ್ವಾಸವನ್ನು ಕೊಡ್ತಾ ಇದ್ದಾರಾ, ಹಣವನ್ನು ಹಾಕ್ತೇವೆ ಹಾಕ್ತೇವೆ ಅಂತ ಮಾಧ್ಯಮದವರ ಒಂದು ತಲೆಯಲ್ಲಿ ಪ್ರಶ್ನೆ ಇತ್ತು. ಅದನ್ನು ಕೂಡ ಅವರು ಕೇಳಿದ್ದಾರೆ. ಅವರು ಹಿಂದೆನೂ ಕೂಡ ಹೇಳಿದ್ರು, ನಾವು ವಚನ ಭ್ರಷ್ಟರಲ್ಲ, ವಚನವನ್ನು ಉಳಿಸ್ಕೋತೇವೆ ಅಂತಲೂ ಕೂಡ ಹೇಳಿದರು. ಆದರೆ ಇಲ್ಲಿ ಪ್ರಶ್ನೆ ಏನು ಅಂತ ಅಂದರೆ, ಈ ಒಂದು 15ನೇ ಕಂತಿನ ಹಣ ಏನಿದೆ ನಿಮ್ಮೆಲ್ಲರ ಖಾತೆಗೆ ಬಂದು ತಲುಪುತ್ತಾ ಅಂತ. ಇಲ್ಲಿ ನೋಡಿ ವೀಕ್ಷಕರೇ, ಹಿಂದೆ ಬೈ ಎಲೆಕ್ಷನ್ ಇದ್ದ ಕಾರಣ Cm Siddaramaiah ಅವರು ಒಂದು ಭಾಷಣವನ್ನು ಮಾಡ್ತಾರೆ. ಅಲ್ಲೂ ಕೂಡ ಅವರು ಒಂದು ಮಾಹಿತಿಯನ್ನು ಹೇಳ್ಕೊಂಡಿರ್ತಾರೆ, 15ನೇ ಕಂತಿನ ಹಣ ಈಗಾಗಲೇ ಆರ್ಥಿಕ ಇಲಾಖೆ ಕಡೆಯಿಂದ ಬಿಡುಗಡೆ ಆಗಿದೆ, ನಿಮ್ಮೆಲ್ಲರ ಒಂದು ಖಾತೆಗೆ ಬಂದು ಜಮಾ ಆಗೋದು ಅಷ್ಟೇ ಬಾಕಿ ಅಂತ ಹೇಳಿರ್ತಾರೆ. ಆದರೆ ಮಾಧ್ಯಮದವ್ರಿಗೆ ಒಂದು ತಲೆಯಲ್ಲಿ ಇರೋದೇನು ಅಂತಂದರೆ, ಈ Cm Siddaramaiah ಅವರೇನೆ 15ನೇ ಕಂತಿನ ಹಣ ಈಗಾಗಲೇ ರಿಲೀಸ್ ಆಗಿದೆ, ಆದರೆ ಇನ್ನೂ ಖಾತೆಗಳಿಗೆ ಬಂದು ತಲುಪೋದೊಂದೇ ಬಾಕಿ ಇದೆ ಅಂತ ಬೈ ಎಲೆಕ್ಷನ್ ಇದ್ದಾಗೇ ಹೇಳಿದರು. ಆದರೆ ಇನ್ನೂ ಕೂಡ ಹಣ ಬಂದು ಜಮಾ ಆಗಿಲ್ಲ ಅಂತ ಅಂದರೆ ಯಾಕೆ ಇಷ್ಟು ಡಿಲೇ ಆಗ್ತಿದೆ ಅಂತ ಒಂದು ಕ್ವಶನ್ ಹುಟ್ಕೊಳುತ್ತೆ. ಬೈ ಎಲೆಕ್ಷನ್ ಇದ್ದ ಕಾರಣದಿಂದನೇ ಅವರು ಹಣವನ್ನು ಜಮಾ ಮಾಡ್ತೇವೆ ಅಂತ ಸುಳ್ಳು ವಿಶ್ವಾಸವನ್ನು ಕೊಟ್ಟಿದ್ದಾರೆ ಅಂತ ಇಲ್ಲಿ BJP ಅವರು ಒಂದು ಕ್ವಶನನ್ನು ಮಾಡ್ತಾ ಇದ್ದಾರೆ. ಓಕೆ, ಅವ್ರಿಗೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಕ್ವಶನನ್ನು ಮಾಡ್ತಾ ಇದ್ದಾರೆ ಇಬ್ರಿಗೂ. ಓಕೆ, ಇಲ್ಲಿ ನೋಡಿ, ಈ ಒಂದು 15ನೇ ಕಂತಿನ ಹಣ ಏನಿದೆ ಇದನ್ನೆಲ್ಲ ನೋಡಿದ್ಮೇಲೆ ನಿಮ್ಮ ಖಾತೆಗಳಿಗೆ 15ನೇ ಕಂತಿನ ಹಣ ಬರುತ್ತಾ ಇಲ್ವಾ ಅನ್ನೋದು ಡೌಟ್ ಆಗಿದೆ. ಅಂದರೆ ತಿಂಗಳ ತಿಂಗಳ ಬರುತ್ತಾ ಇಲ್ವಾ, ಇನ್ನು ಮುಂದೆ ಕಂತಿನ ಹಣ, ಪ್ರತಿಯೊಂದು ಕಂತಿನ ಹಣ ಕೂಡ ತಿಂಗಳ ತಿಂಗಳ ಹಣ ನಿಮ್ಮ ಒಂದು ಖಾತೆಗಳಿಗೆ ಬಂದು ಜಮಾ ಆಗುತ್ತಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಹುಟ್ಕೊಳುತ್ತೆ ಅಂತಲೇ ಹೇಳ್ಬೋದು. ಓಕೆ, ಆದರೆ ಇಲ್ಲಿ ಇನ್ನೊಂದು ಕಡೆ ಮಾಧ್ಯಮದವರು ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಶಾಕಿಂಗ್ ನ್ಯೂಸ್ ಏನು ಅಂತಂದರೆ, ಈ ಒಂದು 15ನೇ ಕಂತಿನ ಹಣ ನಿಮಗೆ ಬಂದು ತಲುಪೋದು ಲೇಟ್ ಆಗುತ್ತೆ, ನಿಮಗೆ ಈ ಒಂದು ಪ್ರತಿ ತಿಂಗಳು ಈ ಹಣ ಬರೋದಿಲ್ಲ, 2 ತಿಂಗಳಿಗೆ 3 ತಿಂಗಳಿಗೊಂದ್ಸಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗುತ್ತೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಇದಿಷ್ಟು ಒಂದು ಮಾಹಿತಿ. ಆದರೆ ಇಲ್ಲಿ ಇನ್ನೊಂದು ಈ ಮಾಧ್ಯಮದವ್ರನ್ನ ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಹಾಗೆ ಸಚಿವೆ ಆದಂಥ Lakshmi Hebbalkar ಅವರನ್ನು ನೋಡ್ತಾ ಇದ್ದರೆ ಒಂದು ತಲೆಯಲ್ಲಿ ಬರೋದು ಈಗಿನ ಒಂದು ಟ್ರೆಂಡಿಂಗ್ ಏನು ಅಂತಂದರೆ, ನಿಮ್ಮ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಇಲ್ಲಿ ಬೆಲೆ ಜಾಸ್ತಿ ಅನ್ನೋದು ನನ್ನ ತಲೆಯಲ್ಲಿ ಬಂದಿದ್ದು. ಯಾಕಂದರೆ ತಲೆಯಲ್ಲಿ ಬಂದಿದ್ದು ಅಂತಂದ್ರೆ ಈಗಿನ ಒಂದು ಟ್ರೆಂಡಿಂಗ್ ಡೈಲಾಗ್ ಅದು. ಈ ಒಂದು ಎರಡು ಸಿಚುಯೇಷನ್ನ ನೋಡಿಕೊಂಡು ನಾನು ಹೇಳಿದೆ ಅಷ್ಟೇ. ಓಕೆ, ಈ ಒಂದು ಮಾಹಿತಿ ಏನಿದೆ ನಿಮ್ಮೆಲ್ಲರೂ ಕೂಡ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು 15ನೇ ಕಂತಿನ ಹಣ ಏನಿದೆ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತೆ. ಡಿಸೆಂಬರಲ್ಲಾದರೂ ಬರ್ಬೋದು ಅಥವಾ ಜನವರಿಗಾದರೂ ಹೋಗ್ಬೋದು. ಓಕೆ, ಅವರು ಹೇಳಿರುವಂಥ ಮಾಹಿತಿ ಪ್ರಕಾರ Lakshmi Hebbalkar ಅವರನ್ನೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು 2-3 ದಿನಗಳಲ್ಲಿ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದರೆ ನೋಡೋಣ, ನಿಮಗೆ ಬಂದರೆ ಇನ್ನೊಂದು 4-5 ದಿನಗಳಲ್ಲಿ ಹಣ ಬರುತ್ತೆ, ಬರಲಿಲ್ಲ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಲೇಟ್ ಆಗಾದರೂ ಹಣ ಬರ್ಬೋದು ವೀಕ್ಷಕರೇ. ಇದಿಷ್ಟು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ನಿಮ್ಮ ಅನಿಸಿಕೆಗಳೇನು ಇದನ್ನೆಲ್ಲ ನೋಡಿದ್ಮೇಲೆ ನಿಮ್ಮ ಅನಿಸಿಕೆಗಳೇನಂತ ಇವಾಗಲೇ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಕಮೆಂಟ್ ಮಾಡಿ. ಓಕೆ, ನೀವೆಲ್ಲರೂ ಕೂಡ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ ಒಂದು 30,000ಕ್ಕಿಂತ ಹೆಚ್ಚು ಹಣವನ್ನು ಸಂಪಾದನೆ ಮಾಡಬೇಕಾದ್ರೆ ನೀವು ಯಾರೇ ಆಗಿರಿ, ನೀವು ಗೃಹಿಣಿಯರಾಗಿರಿ ಅಥವಾ ನೀವು ಸ್ಟೂಡೆಂಟ್ಸ್ ಆಗಿರಿ ಅಥವಾ ನೀವೇನಾದರೂ ವರ್ಕ್ ಮಾಡ್ತಾಯಿರಿ, ಒಂದು ಬೆಸ್ಟ್ ಆಪ್ಷನ್ಸ್ಗಳನ್ನು ನಾನು ಒಂದು 4 ಆಪ್ಷನ್ಸ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಆ ಒಂದು ವಿಡಿಯೋ ನೋಡಿಲ್ಲ ಅಂತ ಅಂದರೆ ಹಣವನ್ನು ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇವಾಗಲೇ ಹೋಗಿ ನೋಡಿ, ತಪ್ಪದೆ ನೋಡಿ ಆ ಒಂದು ವಿಡಿಯೋನ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ರೀತಿ ಅಂತ ಎಲ್ಲ ಅಪ್ಡೇಟ್ಸ್ಗೆ ಈಗ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಅಂತ ಎಲ್ಲ ಅಪ್ಡೇಟ್ಸು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ಯಾರ್ಯಾರು ಲೈಕ್ ಮಾಡಿಲ್ಲ, ಈಗಲೇ ಎಲ್ಲರೂ ಕೂಡ ಲೈಕ್ನ ಮಾಡಿ, ಈ ಒಂದು ವಿಡಿಯೋನ ಪ್ರತಿಯೊಬ್ಬರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ ವೀಕ್ಷಕರೇ. ಎಲ್ಲರೂ ಟೇಕ್ ಕೇರ್, ಬಾಯ್ ವೀಕ್ಷಕರೇ.